ಸಿಟಿ ರವಿ ಬಂಧನ ಮತ್ತು ಪೊಲೀಸರ ದುರ್ವರ್ತನೆ ಖಂಡಿಸಿ ಜಮಖಂಡಿ ಬಿಜೆಪಿ ಶಾಸಕ ಜಗದೀಶ್ ಗುಡಗುಂತಿ ಮಠ್, ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ, ಸಿಟಿ ಉಪಾಧ್ಯಾಯ ಗಣೇಶ್ ಶಿರಾಗ್ನವರ್, ಯಮನೂರ್ ಮುಲ್ಲಂಗಿ ಮತ್ತು ಹಲವಾರು ಕಾರ್ಯಕರ್ತರು ದೇಸಾಯಿ ವೃತ್ತದಲ್ಲಿ ರಸ್ತೆ ಬಂದ್ ಮಾಡಿ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದ ವರ್ತನೆ ಖಂಡಿಸಿ ತಹಶೀಲ್ದಾರ್ ಅವರಿಗೆ ಮನವಿ ಕೂಡ ಸಲ್ಲಿಸಿದರು.
ಹಾಕುವಂತಹ ಕಾರ್ಯ ಇವತ್ತು ಕೇಂದ್ರದಲ್ಲಿ ಕೂಡ, ಇವತ್ತು ರಾಜ್ಯದಲ್ಲಿ ಕೂಡ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ತನ್ನ ಆಡಳಿತ ವಿಫಲಗೊಂಡಿದೆ ಎಂಬುದು ಅವರಿಗೆ ಮನವರಿಕೆ ಕೂಡ ಆಗಿದೆ. ಇವತ್ತು ನಾವು ಅಷ್ಟು ಬಿಜೆಪಿಯ ಶಾಸಕರಷ್ಟೇ ಅಲ್ಲ, ಕಾಂಗ್ರೆಸ್ ಸರ್ಕಾರದ ಎಲ್ಲ ಶಾಸಕ ಎಲ್ಲ ಶಾಸಕರು ಕೂಡ ಇವತ್ತು ಹೇಳ್ತಾ ಇದ್ದಾರೆ, ನಾವು ಊರಿಗೆ ಹೋಗ್ಬೇಕಂತಂದ್ರೆ, ನಾವು ಕ್ಷೇತ್ರದಲ್ಲಿ ತಿರುಗಾಡ್ಬೇಕಂತಂದ್ರೆ ಬಹಳಷ್ಟು ನಮಗೆ ಕೆಡುಕು ಅನಿಸ್ತಾ ಇದೆ. ಜನರಿಗೆ ನಾವು ಏನು ಉತ್ತರ ಕೊಡಬೇಕಂತ ಗೊತ್ತಾಗ್ತಾ ಇಲ್ಲ, ಎಲ್ಲವೂ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಕೇಸಿಂದ ಅವರೇ ಪರಿಪಾಠವನ್ನು ಇವತ್ತು ಅಧಿವೇಶನದಲ್ಲಿ ಹೇಳಿಕೊಂಡಿದ್ದು ಉಂಟು. ಆ ದಿಶೆಯಲ್ಲಿ ಅವರಿಗೆ ಆಗದಂತ ಕೆಲಸ.
ಆದ್ರೆ ಇವತ್ತು ಈ ರೀತಿ ಅಧಿಕಾರದಲ್ಲಿದ್ದಂತ ಕಾಂಗ್ರೆಸ್ನ ಕೈ ಕೈಬಂಟರಾಗಿ ನೀವು ಕೆಲಸ ಮಾಡಿದ್ರೆ ಬಹುಶಃ ನಡೆಯುವುದಿಲ್ಲ ಅಂತ ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಅಲ್ಲಿವ್ರನ್ನ ಕೇವಲ ಅರೆಸ್ಟ್ ಮಾಡಿ ಎಫ್ I R ಮಾಡಿ ಬಿಟ್ಟಿಲ್ಲ, ಅವರನ್ನ ರಾತ್ರಿ ಒಂದು ವೆಹಿಕಲ್ ಹಾಕೊಂಡು ಸಿಕ್ಕಾಪಟ್ಟಿ ಬೆಳಗಾವಿ ಜಿಲ್ಲೆಯಲ್ಲಿ.
ಈ ಹೋರಾಟದ ನೇತೃತ್ವ ವಹಿಸಿರುವಂತಹ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಉಪಾಧ್ಯಾಯರೇ, ಉಳಿದಂತೆ ಎಲ್ಲ ಪದಾಧಿಕಾರಿ ಬಂಧುಗಳೇ ಮತ್ತು ಕಾರ್ಯಕರ್ತ ಮಿತ್ರರೇ ಹಾಗೂ ಮಾಧ್ಯಮದ ಮಾಧ್ಯಮದ ಸ್ನೇಹಿತರೇ, ಜಮಖಂಡಿಯ ಈ ಒಂದು ಸಾಂಕೇತಿಕವಾದಂತಹ ಹೋರಾಟ.
ರೀತಿಯಾದಂಥ ಸ್ಥಳಗಳಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿ ಯಾರು ಅಂತಂದ್ರೆ ನರೇಂದ್ರ ಮೋದಿ ಅಂತ ಗೊತ್ತಾಗಿದೆ. ನಾವು ಕೂಡ ಜಮಖಂಡಿ ಒಳಗೆ ಇಡೀ ದೇಶದೊಳಗೆ ಅನೇಕ ಕಾರ್ಯಕರ್ತರು ಪೊಲೀಸರು ಏಟು ಹೊಡೆತ ಕೈಕಾಲು ಕಳ್ಕೊಂಡ್ರು, ಹೋರಾಟ ಮಾಡಿದ್ರು ನಮ್ಮ ದೇಶಭಕ್ತರು. ಈ ಸರ್ಕಾರ ಇವತ್ತೇನು ಸಿ ಟಿ ರವಿ ಅವರ ಮೇಲೊಂದು ಅವ್ರನ್ನ ಅರೆಸ್ಟ್ ಮಾಡಿ ಬಂಧಿಸಿ ಅವರಿಗೆ ವಿಶೇಷವಾದಂತ ತೊಂದರೆ ಕೊಟ್ಟು ಕಾನೂನನ್ನು ಗಾಳಿಗೆ ತೂರಿದ್ದಾರೆ. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಮಖಂಡಿ ಘಟಕ ಇದನ್ನು ಅತ್ಯಂತ ಉಗ್ರವಾಗಿ ನಾವು ಖಂಡಿಸ್ತೀವಿ. ಇದೇ ರೀತಿ ಏನಾದರೂ ಕಾಂಗ್ರೆಸ್ ಮುಂದೆ ಹೋದ್ರೆ ಬಹುಶಃ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ.
KA ಕನ್ನಡ ನ್ಯೂಸ್, ನಮ್ಮ ಕನ್ನಡಿಗರ ಧ್ವನಿ.